ರಸ್ತೆ ಅಗಲೀಕರಣದಲ್ಲಿ ಮನೆ ಹಾನಿಯಾದವರಿಗೆ ಪಾಲಿಕೆಯಿಂದ ಪರಿಹಾರ ಕೊಡುವಂತೆ ಹೈಕೋರ್ಟ್ ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ಆಗಸ್ಟ್ ಇಪ್ಪತ್ತೇಳರಂದು ಪಾಲಿಕೆಯಲ್ಲಿ ವಿಶೇಷ ಸಭೆ ಆಯೋಜಿಸಲಾಗಿದೆ ಎಂದು ಬಿಜೆಪಿ ಸದಸ್ಯ ಶಂಕರ್ ಪಾಟೀಲ್ ಹೇಳಿದ್ರು ಸರ್ ಈಗ ಎಲ್ಲರೂ ಗಮನಕ್ಕೂ ಇದೆ ಸರ್ ತಮಗೂ ಎಲ್ಲ ಮಾಹಿತಿ ಇದೆ ಸರ್ ಇವತ್ತೆಲ್ಲ ನ್ಯೂಸ್ ಪೇಪರ್ ಹೈಲೈಟ್ ಇದೆ ಸರ್ ಎರಡು ಸಾವಿರದ ಹತ್ತೊಂಬತ್ತರೊಳಗೆ ನಮ್ಮ ಶಿವಚರಿತ್ರ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜ ಗಾರ್ಡನ್ ಕಡೆ ಒಂದು ರೋಡ್ ಆಗಿತ್ತು ಆ ರೋಡ್ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಆಗಿತ್ತು ಸಿ ಡಿ ಪಿ ಪ್ರಾಜೆಕ್ಟ್ ಸರ್ ಅದ ರೋಡ್ದು ಬುಡಾದವರು ಇದನ್ನ ಮಾಡಿದ್ರು ಸರ್ ಆಮೇಲೆ ಪ್ರಪೋಸಲ್ ಕೊಟ್ಟರು ಸ್ಮಾರ್ಟ್ ಅವರು ರೋಡ್ ಮಾಡಿದರು ಬಟ್ ಮಹಾನಗರ ಪಾಲಿಕೆಗೆ ಎಲ್ಲೂ ಸಂಬಂಧ ಇಲ್ಲದ ಇಪ್ಪತ್ತು ಕೋಟಿ ರೂಪಾಯಿ ನಾವು ತುಂಬುವಂಥದ್ದು ಇವತ್ತು ಬಂದಿದೆ ಸರ್ ಒಬ್ಬ ಅಧಿಕಾರಿ ಸರ್ ಯಾರ್ದು ನೋಟಿಸ್ ಇಲ್ಲದ ಯಾವುದೂ ರಿಕ್ವೆಸ್ಟೇಷನ್ ಇಲ್ಲದ ಯಾರ್ದು ಅಪ್ಲಿಕೇಶನ್ ಇಲ್ಲದ ಸ್ವಯಂ ಪ್ರೇರಿತವಾಗಿ ಅವರು ಸರ್ಕಾರಕ್ಕೆ ಒಂದು ಲೆಟರ್ ಬರೀತಾರೆ ಸರ್ ಹಿಂಗೆ ರೋಡ್ ಮಾಡೋದಿತ್ತು ಆಮೇಲೆ ಲ್ಯಾಂಡ್ ಅಕ್ವಿಸೇಷನ್ ಮಾಡಿದ್ದೀವಿ ಲ್ಯಾಂಡ್ ಅಕ್ವಿಸೇಷನ್ ಮಾಡುವಾಗ ಇದನ್ನು ನಾವು ಕಂಪೆನ್ಸೇಷನ್ ಕೊಡಬೇಕಾಗಿತ್ತು ಅಂತ ಹೇಳಿ ಗೌರ್ಮೆಂಟಿಗೆ ಲೆಟರ್ ಬರೀತಾರೆ ಗೌರ್ಮೆಂಟ್ ಅವರು ಏನು ಉತ್ತರ ಸ್ಟೇಟ್ ಗೌರ್ಮೆಂಟ್ ಅವ್ರು ಏನು ಉತ್ತರ ಕೊಡ್ತಾರೆ ಸರ್ ತಾವು ತಮ್ಮ ರಿಸೋರ್ಸ್ ಒಳಗಿಂದ ಅದ್ರ ನಿಮ್ಮ ಸಂಪನ್ಮೂಲ ಒಳಗಿಂದ ನೀವು ಅದನ್ನು ಕೊಡುವಂಥದ್ದು ಆಗಲಿ ಅಂತ ಹೇಳಿ ಸ್ಟೇಟ್ ಗೌರ್ಮೆಂಟ್ ಕಡೆದಾಗ ಆರ್ಡರ್ ಬರ್ತೀವಿ ಸರ್ ಆರ್ಡ್ರ್ ಬಂದಾದ ಮೇಲೆ ಅದನ್ನು ಹೈಕೋರ್ಟ್ ಒಳಗೆ ಕೇಸ್ ಇದ್ದರಿಂದ ಹೈಕೋರ್ಟ್ ಒಳಗೆ ಹೋಗಿ ನಮ್ಮ ಅಧಿಕಾರಿಗಳನ್ನ ಏನು ಅಫಿಡ್ಯೂಟ್ ಕೊಡ್ತಾರೆ ಅಂದ್ರೆ ಇಲ್ಲ ಸರ್ ಆಮೇಲೆ ಲ್ಯಾಂಡ್ ಎಕ್ವಿಷನ್ ಪ್ರೊಸೆಸ್ ನಾವು ಆಲ್ರೆಡಿ ಶುರು ಮಾಡ್ಕೊಂಡಿದ್ವಿ ಅದೇನು ಟ್ವೆಂಟಿ ಕ್ರೋ ರುಪೀಸ್ ಬರಬೇಕಿತ್ತು ಅದನ್ನು ನಾವು ತುಂಬ್ತೀವಿ ಬರೋದು ಆರು ತಿಂಗಳೊಳಗೆ ನಾವು ತುಂಬ್ತೀವಿ ಅಂತ ಹೇಳಿ ಟೈಮ್ ತೊಗೊಂಡು ಅಫಿ ಕೊಡ್ತಾರೆ ಸರ್ ಅಫಿಡೇವಿಟ್ ಕೊಟ್ಟಾದ ಮೇಲೆ ಅದನ್ನು ಇವ್ರು ತುಂಬಕ್ಕೆ ಆಗಂಗಿಲ್ಲ ಫೇಲ್ ಆಗ್ತಾರೆ ಸರ್ ಅದಕ್ಕೆ ಕಂಟೆಂಪ್ ಆಫ್ ಕೋರ್ಟ್ ಅಂತ ಹೇಳಿ ಮತ್ತು ಪಲ್ಡಿ ಹೋಗಿ ಕ್ಲೇಮ್ ಮಾಡ್ತಾರೆ ಸರ್ ಕಂಟೆಂಪ್ ಆಫ್ ಕೋರ್ಟ್ ಆಗಿದ್ದರಿಂದ ನಿನ್ನೆ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಅವ್ರಿಗೆ ನೋಟಿಸ್ ಇಶ್ಯೂ ಆಗಿತ್ತು ಅವ್ರು ಇವತ್ತು ಹೋಗಿ ಹೈಕೋರ್ಟ್ ಮುಂದೆ ಹಾಜರಾಗಿದ್ದರು ಸರ್ ಬರೋ ಇಪ್ಪತ್ತೇಳನೇ ತಾರೀಖ ಇದರ ಸಂ ಸಂದರ್ಭದಲ್ಲಿ ಒಂದು ಮಹಾನಗರ ಪಾಲಿಕೆ ಒಳಗೆ ತುರ್ತು ಸಭೆ ಕರೆದಿದ್ದಾರೆ ಸರ್ ಬಟ್ ಪ್ರಶ್ನೆ ಏನಂದ್ರೆ ಸಾಮಾನ್ಯ ಜನರು ಏನು ಪ್ರಶ್ನೆ ವಿಚಾರ ಮಾಡ್ತಾರೆ ಸರ್ ನಾವು ತುಂಬಿದಂಥ ತೆರಿಗೆ ಹಣ ನಾವು ಅವ್ರು ತುಂಬಿದಂಥ ಟ್ಯಾಕ್ಸ್ ಕಲೆಕ್ಷನ್ ಮಾಡಿಕೊಂಡು ಇವರು ಈ ರೀತಿಯ ಗೌರ್ಮೆಂಟ್ ಅಧಿಕಾರಿಗಳು ಈ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳು ತಪ್ಪಿಂದ ಟ್ವೆಂಟಿ ಕ್ರೋರ್ ರುಪೀಸ್ ಒಳಗೂ ಇಂಥ ಕಂಪೆನ್ಸೇಷನ್ ಕೊಡೋದು ಬರ್ತಿಲ್ಲ ಅಂತ ಈ ಮಾ ಎಲ್ಲ ಜನರು ಇವತ್ತು ರೊಚ್ಚಿಗಿದ್ದೆ ಸರ್ ಟ್ಯಾಕ್ಸ್ ಕಲೆಕ್ಷನ್ ಮಾಡಿ ಒಂದು ಚಲೋ ರೋಡ್ ಕೊಡುವಾಗ ಆಗ್ತಿಲ್ಲ ಒಂದು ಗಟ್ಟಿರುಗು ನಾವು ಸಮಸ್ಯೆ ಬಿಡಿಸೋ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ಸ್ವಾಗ ಒಂದು ರೂಪಾಯಿ ಫಂಡ್ ಇಲ್ಲ ಸರ್ ಎರಡು ಎರಡು ವರ್ಷದಿಂದ ಸರ್ ಹೋದ ವರ್ಷ ಹನ್ನೊಂದು ಲಕ್ಷ ರೂಪಾಯಿ ಫಂಡ್ ಬಂತು ಈ ವರ್ಷ ಹನ್ನೆರಡು ಲಕ್ಷ ರೂಪಾಯಿ ಅದು ಸೆಂಟ್ರಲ್ ಗೌರ್ಮೆಂಟ್ದಿಂದ ಬಂದಂಥ ಫಿಫ್ಟೀನ್ ಫೈನಾನ್ಸ್ ಫಂಡ್ ಸರ್ ಮಹಾನಗರ ಪಾಲಿಕೆದು ಇನ್ನೂ ಫಂಡ್ ಇಲ್ಲ ಈ ವರ್ಷ ಮತ್ತು ಈ ಟ್ವೆಂಟಿ ಕೋರೋರ್ ರುಪೀಸ್ ಹೋದ್ರೆ ಮಹಾನಗರ ಪಾಲಿಕೆ ದಿವಾಳಿ ಹಾಕಿ ಸರ್ ಅದನ್ನು ಬಿಟ್ಟು ಪೌರ ಕಾರ್ಮಿಕರದ್ದು ನಾವು ಏನು ಸ್ಯಾಲ್ರಿ ಕೊಡಬೇಕು ಪ್ರತಿ ತಿಂಗಳ ಆರು ಕೋಟಿ ರೂಪಾಯಿ ಪ್ರತಿ ತಿಂಗಳು ಸ್ಯಾಲ್ರಿ ಕೊಡ್ಬೇಕು ಸರ್ ಬರೋ ಎರಡು ಮೂರು ತಿಂಗಳು ಅಷ್ಟೇ ನಾವು ಸರಿಯಾಗಿ ಅವರು ಸ್ಯಾಲ್ರಿ ಕೊಡ್ಬೋದು ನಾಲ್ಕನೇ ತಿಂಗಳು ಸ್ಯಾಲ್ರಿ ಕೊಡೋಕೆ ರೊಕ್ಕ ಇಲ್ಲ ಬೆಳಗಾವಿ ನಗರ ಎಲ್ಲ ಗಬ್ಬೆದ್ದು ಹೋಗುವಂತ ಪರಿಸ್ಥಿತಿ ಇದೆ ಸರ್ ಸರ್ ನಾ ಅದೇ ಹೇಳ್ತೇನೆ ಸರ್ ನಮ್ಮ ಗೌ ನಮ್ಮ ಕಾರ್ಪೊರೇಷನ್ ಅಧಿಕಾರಿ ಒಬ್ರು ಸರ್ ಅವಾಗಿದ್ರು ಎರಡು ಸಾವಿರದ ಹತ್ತೊಂಬತ್ತರಾಗ ಯಾರಿದ್ರು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೇಳಿದ್ರು ಯಾರ ಅದರು ಅವರು ರಿಟೈರ್ಡ್ ಆಗ್ಯಾರು ಈಗ ಇಲ್ಲ ಅಂತ ಹೇಳಿ ಇವ್ರಂತಾರ ಬಟ್ ಅದು ಆ ಅಧಿಕಾರಿ ಸ್ವಯಂ ಪ್ರೇರಿತ ಸರ್ ಅವ್ರಿಗೆ ಯಾರ್ದು ಕೋರ್ಟದ ಆದೇಶ ಇಲ್ಲ ಕೋರ್ಟದ ನೋಟಿಸ್ ಇಲ್ಲ ಅಥವಾ ಯಾರೂ ಬಂದಿಲ್ಲ ಅಪ್ಲಿಕೇಶನ್ ಕೊಟ್ಟಿದ್ದಿಲ್ಲ ಏನೂ ಇಲ್ಲ ಸ್ವಯಂ ಪ್ರೇರಿತವಾಗಿ ಗೌರ್ಮೆಂಟ್ ಲೆಟರ್ ಬರ್ತಿದ್ರಿಂದ ಇವರು ಸ್ವತಃ ಸಿಕ್ಕೊಂಡ್ರು ಸರ್ ಹಿಂಗೆ ಪರಿಸ್ಥಿತಿ ಆಗಿತ್ತು ಸರ್ ಈ ನಮ್ಮ ಅಧಿಕಾರಿ ಮಾಡಿದ್ರು ತಪ್ಪಿಂದ ಡಿ ಪಿ ಪ್ರೊಜೆಕ್ಟ್ ಮಾಡ್ತಾರೆ ಸರ್ ಪ್ರಪೋಸಲ್ ಕೊಡ್ತಾರೆ ಸರ್ ನಮ್ಮ ಸ್ಟೇಟ್ ಗೌರ್ಮೆಂಟ್ ನಮ್ಮ ಎ ಸಿ ಅವರು ಅದನ್ನ ಲ್ಯಾಂಡ್ ಅಕ್ವಿಸೇಷನ್ ಮಾಡಿಕೊಂಡು ಅವರದನ್ನ ಮಾಡೋದಂಥದ್ದು ಒಂದು ರೂಲ್ ಇದಿದೆ ಸರ್ ಅಂದ್ರೆ ಅವೆಲ್ಲ ಕಂಡೀಷನ್ಸ್ ಇದಾವೆ ಸರ್ ಅವ್ರು ಮಾಡಿಕೊಂಡು ರೋ ರೋಡ್ ಅಕ್ವಿಜೇಷನ್ ಮಾಡಿಕೊಂಡು ಸ್ಮಾರ್ಟ್ ಸಿಟಿಯವರು ರೋಡ್ ಮಾಡ್ತಾರೆ ಸರ್ ಬಟ್ ಇದು ಬುಡ ಅವ್ರು ಮಾಡಿದ್ದು ಆಮೇಲೆ ಇವು ಸ್ಮಾರ್ಟ್ ಸಿಟಿಯವ್ರು ಮಾಡಿದ್ದು ಮಹಾನಗರ ಪಾಲಿಕೆ ಇನ್ನೂ ಇಲ್ಲದ ಇದನ್ನ ಮೈ ಮೇಲೆ ನಡ್ಕೊಂಡಂಗೆ ಆಗಿ ಸರ್ ಅಂದರೆ ಯಾರೋ ತೆಗೆದ ಗುಂಡಿ ಒಳಗೆ ನಾವು ಸ್ವಂತಾಗಿ ಹೋಗಿ ಅದ್ರೊಳಗೆ ಬಿದ್ದಂಗೆ ಆಗಿತ್ತು ಸರ್ಪೋರೇಷನ್ ಗೌರ್ಮೆಂಟ್ ನಮ್ಮ ಕಾರ್ಪೊರೇಷನ್ ಅಧಿಕಾರಿಗಳು ತಪ್ಪಿಂದ ಈ ಪರಿಸ್ಥಿತಿ ಇವತ್ತು ಬಂದಿದೆ ಸರ್ ಇಲ್ಲ ಈಗ ನಾವು ಮಹಾನಗರ ಪಾಲಿಕೆಯಲ್ಲಿ ಒಂದು ವಿಶೇಷ ಸಭೆಯನ್ನು ಕರೆ ಕರೀಲಿಕ್ಕೆ ಕಾರಣ ಏನಪ್ಪ ಅಂದರೆ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿಯಲ್ಲಿ ಒಂದು ರೋಡ್ ಆದದ್ದು ಬಗ್ಗೆ ಅಕ್ವಿಜಿಷನ್ ಪ್ರೊಸೀಡಿಂಗ್ಸ್ ನಡೆದ ಈಗ ಹೊಸ ಆ್ಯಕ್ಟ್ ಪ್ರಕಾರ ಅಕ್ವಿಜಿಷನ್ ಪ್ರೊಸೀಡಿಂಗ್ಸ್ ನಡೆಯುವ ಎತ್ತಿನಾಗೆ ಅದ್ರದ್ದು ಫಿಫ್ಟಿ ಪರ್ಸೆಂಟ್ ಡಿಪಾಸಿಟ್ ಮಾಡ್ಬೇಕತ್ತಿರ್ತೈತಿ ಅದೇನು ಡಿಪಾಸಿಟ್ ಮಾಡ್ಬೇಕಂತೇಳಿ ಹೈಕೋರ್ಟ್ ಆದೇಶ ಆಗಿದೆ ಇನ್ನೂ ಅವಾರ್ಡ್ ಆಗಿಲ್ಲ ಏನಿಲ್ಲ ಅದು ಪ್ರೊಸೀಜರ್ ನಡೆಯುವಂಗೆ ನಡೆದದ ಅದ್ರಾಗ ನಾವು ಕಾನೂನು ರೀತಿಯಿಂದ ಹೋರಾಟ ಮಾಡ್ತೀವಿ ಅದನ್ನು ನಮಗೇನು ಕಾನೂನು ತಜ್ಞರ ಒಂದು ಅಭಿಪ್ರಾಯ ತು ಇದು ಮಾಡ್ತೀವಿ ಇದ್ರಾಗ ಏನು ಡಿಪಾಸಿಟ್ ಅಮೌಂಟ್ ಬಿಫೋರ್ ಡಿಪಾಸಿಟ್ ಮಾಡ್ಬೇಕತ್ತಾರಲ್ಲ ಆ ವಿಷಯದಲ್ಲಿ ಇವರು ನಮ್ಮ ಏನು ಕಮಿಷನರ್ ಕಡೆಯಿಂದ ಹಿಂದೆ ಜಗದೀಶ್ ಅಂತ ಇದ್ದಾಗ ಅದು ಪ್ರೊಸೀಜರ್ ಲ್ಯಾಪ್ಸ್ ಆಗೈತೆ ಲ್ಯಾಬ್ಸ್ ಆದ ಸಲುವಾಗಿ ಅದರೊಳಗೆ ಕಂಟೆಂಪ್ಟ್ ಆಗಿದೆ ನೀವು ದುಡ್ಡು ತುಂಬಿಲ್ಲ ಅದ್ರದ್ದು ಅಂತ ಹೇಳಿ ಅದಕ್ಕೆ ಈಗ ನಮ್ಮಲ್ಲಿ ಏನು ಸಾಧ್ಯತೆ ಐತಿ ಮಹಾನಗರ ಪಾಲಿಕೆ ಒಳಗೆ ಅದು ಎಲ್ಲ ನಗರ ಸೇವಕರು ಮಹಾಪೌರರು ಚರ್ಚೆ ಮಾಡಿ ಮುಂದಿನ ದಿವಸ ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಶಿವಾಜಿ ಉದ್ಯಾನವನದಿಂದ ಹಳೆ ಬೇಬಿ ರಸ್ತೆಯವರೆಗೆ ರಸ್ತೆ ಅಗಲೀಕರಣ ಮಾಡಿ ನೂತನ ರಸ್ತೆ ನಿರ್ಮಿಸಿದ್ದು ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಆದರೆ ಪಾಲಿಕೆಯ ಅಧಿಕಾರಿಯ ತಪ್ಪಿನಿಂದ ಹೈಕೋರ್ಟ್ ಪಾಲಿಕೆಯವರು ಮನೆ ಹಾನಿಯಾದವರಿಗೆ ಪರಿಹಾರ ಕೊಡುವಂತೆ ತಿಳಿಸಿರುವ ಹಿನ್ನೆಲೆಯಲ್ಲಿ ಸಭೆ ಆಯೋಜಿಸಲಾಗಿದೆ ಎಂದರು ವಿನೋದ್ ಗೋಲ್ಕಾರ್ ಕನ್ನಡ ಬೆಳಗಾವಿ thank you